Hi everyone, welcome back to Meena YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೆಲ್ಸಕ್ಕೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಮಾರ್ನಿಂಗ್ ರೊಟೀನ್ ತೋರಿಸಿದ್ದೆ. ನಾನು ಫಸ್ಟ್ ಡೇನೇ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ತೋರಿಸಿದ್ದೆ ಅಷ್ಟೇ. ಇವಾಗ ಈವ್ನಿಂಗು ಹೇಗಿದೆ ನನ್ನ ಈವ್ನಿಂಗ್ ರೊಟೀನ್ ಅಂತ ತೋರಿಸೋಣ ಅಂತ. ಟೈಮ್ ಬಂದು 6:30 ಆಗಿದೆ. ಫ್ಯಾಕ್ಟ್ರಿಯಿಂದ ಬಂದು ನಾನು ಫ್ರೆಶ್ ಅಪ್ ಆಗಿ ಅಡುಗೆ ಮನೆಗೆ ಹೋಗ್ತಾಯಿದ್ದೀನಿ. ಏನು ಮಾಡಬೇಕು ಏನು ಬಿಡಬಾರ್ದು ಅಂತೆಲ್ಲ ನೋಡಬೇಕಲ್ವ. ನಾನು ಬೆಳಗ್ಗೆ ಮಾಡಿಟ್ಬಿಟ್ಟು ಹೋಗಿರ್ತೀನಿ ಎಲ್ಲನೂ. ಸೊ ಬಂದು ತಿರ್ಗಾ ಸಾಯಂಕಾಲಕ್ಕೆ ಅಡುಗೆ ಎಲ್ಲ ಮಾಡಲೇಬೇಕಲ್ವ. ಇನ್ನು ಹುಡುಗರು ಮನೇಲಿರೋ ತನಕ ಅವ್ರು ಹಾಲು ಗೀಲು ಕಾಯಿಸ್ಕೊಂಡು ಊಟ ಮಾಡ್ಕೊಂಡಿರ್ತಾರೆ. ಇನ್ನು ಸಾಯಂಕಾಲ ಬಂದು ನಾನು ತಿರ್ಗಾ ಅಡುಗೆ ಮಾಡ್ತೀನಿ. ಬೆಳಗ್ಗೆನೇ ಕಡಲೆಕಾಳು ನೆನೆಸ್ಬಿಟ್ಟು ಹೋಗಿದ್ದೆ. ಹಾಗೆ ಸ್ವಲ್ಪ ದೋಸೆಗೂ ಆಡಿಸ್ಬಿಡೋಣ ಅಂತೇಳಿ ದೋಸೆಗೂ ನೆನೆಸಿಟ್ಬಿಟ್ಟು ಹೋಗಿದ್ದೆ. ಸಂಜೆ ಟೈಮ್ ನಾನು ಕ್ಯಾಶುವಲಾಗಿ ಏನೂ ಕುಡಿಯಲ್ಲ. ಯಾಕೋ ಅವತ್ತು ತಲೆನೋಯ್ತಿರೋದ್ರಿಂದ ಕಾಫಿ ಕುಡಿಯೋಣ ಅಂತ ಹೇಳಿ ಕುಡಿದೆ. ಬಟ್ ಅದು ಕಾಫಿ ಆಗಿರಲಿಲ್ಲ, ಹಾಲಾಗಿ ಕಾಯಿಸ್ಕೊಬಿಟ್ಟಿದ್ದೆ <laughs> ಮಿಸ್ಸಾಗಿ ಹಾಲನ್ನೇ ಕುಡಿದೆ. ಸೊ ಇವ್ರಿಗೆ ಡೈಲಿ ರಜಾ ಇರೋದ್ರಿಂದ ಬರೆಸ್ತಾ ಇರ್ತೀನಿ ಮನೇಲಿ. ಹೇಳ್ಬಿಟ್ಟು ಹೋಗಿರ್ತೀನಿ ಏನು ಬರಿಬೇಕು ಅಂತ ಹೇಳಿ, ಅವ್ರು ಬರೆದಿರ್ತಾರೆ. ಆದರೆ ನನ್ನ ದೊಡ್ಡ ಮಗಳು ಇನ್ನೂ ಪೆಂಡಿಂಗ್ ಇಟ್ಕೊಂಡಿದ್ಲು, ಬರೆದಿರಲಿಲ್ಲ. ಕಾಗುಣಿತ ಕಲಿತಾ ಇದ್ದಾಳೆ ಅವಳು ಈಗ. ಈ ಇಂಗ್ಲೀಷ್ ಮೀಡಿಯಮ್ಗೆ ಹಾಕ್ಬಿಟ್ಟು ಕನ್ನಡನೇ ಒಂದು ದೊಡ್ಡ ಪ್ರಾಬ್ಲಮ್ ಆಗಿಬಿಡುತ್ತೆ. ಕನ್ನಡ ಬರೋದೇ ಇಲ್ಲ. ಬರೀತಾರೆ ಅಂದರೆ ಸ್ವಲ್ಪ ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ಗಳು ಜಾಸ್ತಿ ಇರುತ್ತೆ. ಸೊ ಅದರಿಂದ ಡೈಲಿ ಕನ್ನಡ ಬರೀಲಿ ಅಂತ ಹೇಳಿ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ, ಬರಿತಾ ಇರ್ತಾರೆ. ಅದಾದಮೇಲೆ ಕಡಲೆಕಾಳು ಉಣ್ಣೆ ಹಾಕಿದ್ನಲ್ಲ, ಸಾರು ರೆಡಿ ಮಾಡಿಬಿಡೋಣ ಅಂತ ಹೇಳಿ ಸಾರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ತುರಿಯ ಮಣೆ ಇಟ್ಕೊಂಡಿಲ್ಲ, ಕಟ್ ಮಾಡಿ ಹಾಕ್ಬಿಡ್ತೀನಿ. ತುರಿಯ ಮಣೆ ತೊಗೊಂಡು ಬರಬೇಕು, ಅದು ಊರಿಂದ ನಾನು ಎತ್ಕೊಂಡು ಬಂದಿಲ್ಲ, ಅದಕ್ಕೆ ನಾನು ಕಟ್ ಮಾಡಿ ಹಾಕ್ತೀನಿ. ಆದರೂ ಹಂಗೇ ಸಮಸೋಣ ಅಂತೇಳಿ, ಅಂದರೆ ಕಟ್ ಮಾಡಿ ಹಾಕಿದ್ರೆ ಜಾಸ್ತಿ ಸಮಸ್ಬೇಕು. ಸೊ ಸಮಸ್ಬೇಕಂದ್ಬಿಟ್ಟು ಕಟ್ ಮಾಡೇ ಹಾಕ್ತೀನಿ. ಇನ್ನು ಸಾಂಬಾರಿಗೆ ಏನೇನು ಬೇಕು ಅದನ್ನೆಲ್ಲ ಹಾಕ್ಕೊಂಡು ಕಾಯಿ, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಖಾರದ ಪುಡಿ ಎಲ್ಲನೂ ಹಾಕ್ಕೊಂಡು ಆಡಿಸ್ಕೊಂಡ್ಬಿಡ್ತೀನಿ. ಇಲ್ಲಿ ಹೆಂಗೆ ಅಂದರೆ ನಮ್ಮ ಅತ್ತೆ ಮನೆ ಕಡೆಯಲ್ಲಿ ಎಲ್ಲನೂ ಆಡಿಸ್ಬಿಟ್ಟು ಒಂದು ಸತಿ ಒಗ್ಗರಣೆ ಕೊಟ್ಬಿಟ್ಟು ಕುಕ್ಕರ್ ಲಾಕ್ ಮಾಡಿಬಿಡ್ತಾರೆ, ಸಾರು ಆಗಿಬಿಡುತ್ತೆ ಅಷ್ಟೇ. ಸೊ ಎಲ್ಲನೂ ಆಡಿಸಿಟ್ಬಿಟ್ಟು ನಾನು ಈರುಳ್ಳಿ, ಕಡಲೆಕಾಳು ಎಲ್ಲನೂ ಒಗ್ಗರಣೆಗೆ ಹಾಕ್ಬಿಟ್ಟು ನಾನು ಏನು ಆಡಿಸಿಟ್ಕೊಂಡಿದ್ನೋ ಅದನ್ನೆಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಅದಷ್ಟು ಮಾಡೋಷ್ಟ್ರಲ್ಲಿ ನನ್ನ ಮಗಳಿಗೆ, ಚಿಕ್ಕ ಮಗಳಿಗೆ ಬಂದು ನನ್ನ ತಲೆ ತಿನ್ನಲಿಲ್ಲ ಅಂದರೆ ಸಾಕಾಗೋದೇ ಇಲ್ಲ. ಬೆಳಗ್ಗೆ ಕ್ಲೀನಾಗಿ ರೆಡಿ ಮಾಡಿಟ್ಬಿಟ್ಟು ಹೋಗಿರ್ತೀನಿ ನಾನು, ಅವ್ರನ್ನೆಲ್ಲ ರೆಡಿ ಮಾಡಿ ಬಿಟ್ಟು ಹೋಗಿರ್ತೀನಿ, ಸಾರಿ, ತಲೆಗಿಲೆ ಎಲ್ಲ ಬಾಚಿ. ಸಂಜೆ ಬರೋ ಅಷ್ಟ್ರಲ್ಲಿ ನೋಡಿ ಹಂಗಾಗಿರ್ತಾರೆ ಹುಚ್ಚಿರ್ಕಂಡಂಗೆ. ಅದರಲ್ಲೂ ನನ್ನ ಚಿಕ್ಕ ಮಗಳು ಜಾಸ್ತಿ, ನನ್ನ ದೊಡ್ಡ ಮಗಳು ತಲೆ ಬಾಚ್ಕೋತಾ ಇರ್ತಾಳೆ. ಅವಳು ಬಾಚಿಸ್ಕೊಳ್ಳೋದು ಇಲ್ಲ, because ಅವಳದು ಕರ್ಲಿ ಹೇರ್ ಅಂತ ಹೇಳಿ ಅವಳು ಬಾಚಿಸ್ಕೊಳ್ಳಲ್ಲ ಅವಳ ಹತ್ರ. ಸೊ ಹಂಗಾಗಿರುತ್ತೆ ಅವಳ ತಲೆ ಎಲ್ಲ ನಾನು ಬರೋ ತನಕ. ಅದಾದಮೇಲೆ ಅದಕ್ಕೆ ಆಲೂಗೆಡ್ಡೆ ಬದನೆಕಾಯಿ ಹಾಕ್ಬೇಕಲ್ವ, ಆವತ್ತು ಬದನೆಕಾಯಿ ಇರಲಿಲ್ಲ. ಆ್ಯಂಡ್ ಆ್ಯಸ್ ಯೂಶ್ವಲ್ ನಮ್ಮ ಮನೇಲಿ ಬದನೆಕಾಯಿ ಯಾರೂ ಜಾಸ್ತಿ ತಿನ್ನಲ್ಲ.
ಅದರಿಂದ ಹೇಳಿ ಬರೀ ಆಲೂಗೆಡ್ಡೆನೇ ಹಾಕಿ ಅದಕ್ಕೊಂಚೂರು ಕೊತ್ತಂಬರಿ ಸೊಪ್ಪು ಕಟ್ ಮಾಡಾಕಿ ಸಾಲ್ಟ್ ಹಾಕಿ ಒಂದು ವಿಷಲ್ ಕೂಗಿಸಿ ಸಾಕು. ಒಂದೇ ವಿಷಲ್ ನಾನು ಡೈಲಿ ಕೂಗ್ಸೋದು ಮಾಡಿದಾಗಲೆಲ್ಲ. ಒಂದು ವಿಷಲ್ ಕೂಗ್ಸಿದ್ರೆ ಸಾಕು. ಎರಡು ವಿಷಲ್ ಆದರೆ ಜಾಸ್ತಿ ಬೆಂದೋಗ್ಬಿಡುತ್ತೆ ಕಡಲೆಕಾಳೆಲ್ಲ, because ನೆನೆ ಹಾಕಿರ್ತೀವಲ್ವ, ಅದರಿಂದ ನಾನು ಒಂದೇ ವಿಷಲ್ ಕೂಗ್ಸೋದು. ಸೊ ಒಂದು ವಿಷಲ್ ಕೂಗ್ಸಿದ್ರೆ ಸಾಕು. ನಮ್ಮತ್ತೆ ಮನೆ ಕಡೆ ಮಾಡೋದು ಈ ಥರ, ನಮ್ಮ ತಾಯಿ ಮನೆಯಲ್ಲಿ ಬೇರೆ ಥರ ಮಾಡ್ತಾಯಿದ್ರು. ಸೊ ಅದ್ರ ಮಧ್ಯದಲ್ಲೇ ತಿರ್ಗಾ ದೋಸೆಗೆಲ್ಲ ಆಡಿಸಿಟ್ಬಿಟ್ಟು ಅನ್ನನೂ ಮಾಡಿಟ್ಟೆ. ಇಷ್ಟೆಲ್ಲ ಮಾಡೋ ತನಕನೇ ಟೈಮ್ 8 ಗಂಟೆ ಆಗೇ ಹೋಗ್ಬಿಟ್ಟಿತ್ತು. ಬೆಳಗ್ಗೆಗೆ ಅಂತ ಹೇಳಿ ಈರುಳ್ಳಿನೂ ಸ್ವಲ್ಪ ಎಡ್ದಿಟ್ಕೊಂಡು ಬಿಡ್ತೀನಿ ಸಿಪ್ಪೆನೆಲ್ಲ, ಇನ್ನು ಬೆಳಗ್ಗೆ ಹೋಗೋ ಟೈಮಲ್ಲಿ ದಡಬಿಡಿಲಿ ಮಾಡೋಕ್ಕಾಗಲ್ಲ ಅಂತ ಹೇಳಿ ಅಷ್ಟೆಲ್ಲ ಮಾಡಿ ಊಟಕ್ಕೆ ಹಾಕ್ಬಿಟ್ಟು ಅವ್ರಿಗೂ ಹುಡುಗರಿಗೆಲ್ಲ ಬಿಸಿ ಅನ್ನ ಮಾಡಿ ಸಾರು ಮಾಡಿದ್ನಲ್ಲ ಅದನ್ನೆಲ್ಲ ಅವ್ರಿಗೂ ಊಟ ಹಾಕ್ಬಿಟ್ಟು ನಾನು ಬೆಳಗ್ಗೆ ಚಿತ್ರಾನ್ನ ಮೊಸರು ಅನ್ನ ಮಾಡಿಕೊಂಡಿದ್ನಲ್ಲ ಅದನ್ನೇ ತಿಂತಾಯಿದ್ದೆ. ಅದನ್ನ ಇನ್ನೂ ಇಟ್ಟಿದ್ರು ಹಂಗೇನೆ ತಿಂದೆ. ಅವರು ಮಧ್ಯಾಹ್ನ ಬೇರೆ ಏನೋ ತಿಂದಿದ್ರಂತೆ. ಸೊ ಇನ್ನು ಬಿಸಾಕೋಕ್ಕಾಗತ್ತಾ ಮಾಡಿರೋದನ್ನ ಅಂತ ಹೇಳಿ ನಾನು ಕಾಳು ನೆಂಚ್ಕೊಂಡು ತಿಂತಾಯಿದ್ದೆ. ಅಷ್ಟರಲ್ಲೇ ನನ್ನ ಹಸ್ಬೆಂಡ್ ಫೋನ್ ಮಾಡಿದ್ರು, ಹೋಗೋ ಅವ್ರನ್ನ ಕರ್ಕೊಂಡು ಬರೋ ತನಕ ಟೈಮ್ 9:45 ಆಗಿ ಹೋಗಿತ್ತು. ಆದಮೇಲೆ ಅವ್ರಿಗೆ ಊಟ ಹಾಕಿ ಮಲ್ಕೊಂಡ್ವಿ. ಇವಷ್ಟು ರೊಟೀನು ನನ್ನ ಸಾಯಂಕಾಲ.